ಭಾರತದಲ್ಲಿ ಮುಸ್ಲಿಂ ಸಮುದಾಯ, ವಿಶೇಷವಾಗಿ ಮುಸ್ಲಿಂ ಮಹಿಳೆಯರನ್ನ ಗುರಿಯಾಗಿಸಿ AI ಬಳಸಿ ಸೃಷ್ಟಿ ಮಾಡಲಾಗ್ತಿರುವ ದ್ವೇಷಪೂರಿತ ಕಂಟೆಂಟ್ಗಳು ಆತಂಕಕಾರಿ ಮಟ್ಟದಲ್ಲಿ ಹೆಚ್ಚಾಗ್ತಿವೆ. ಈ ದ್ವೇಷದ ಅಲೆ ತಡಿಬೇಕಾದ ಫೇಸ್ಬುಕ್, ಎಕ್ಸ್ ಮತ್ತು ಇನ್ಸ್ಟಾಗ್ರಾಂನಂತಹ ದೊಡ್ಡ ಟೆಕ್ ಕಂಪನಿಗಳು ಸಂಪೂರ್ಣವಾಗಿ ಮೌನ ವಹಿಸಿವೆ. ಇದು ಹೇಗೆ ಸಾಧ್ಯ? ಈ ಕುರಿತು ವಾಷಿಂಗ್ಟನ್ ಮೂಲದ Centre for the Study of Organised Hate ಅಂದ್ರೆ ಸಿಎಸ್ಒಎಚ್ ಸಂಸ್ಥೆ ಬಿಡುಗಡೆ ಮಾಡಿದ ವರದಿ ಆಘಾತಕಾರಿ ವಿವರಗಳನ್ನು ಹೊರಹಾಕಿದೆ. A I generated imagery and the new frontier of Islamophobia in India ಎಂಬ ವರದಿ ಭಾರತದಲ್ಲಿ AI ಬಳಸಿ ಇಸ್ಲಾಂ ಧರ್ಮದ ವಿರುದ್ಧ ದ್ವೇಷ ಹರಡುವ ಒಂದು ಸಂಘಟಿತ ಜಾಲವನ್ನ ಬಯಲಿಗೆಳೆದಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಮೊದಲಾರ್ಧದಲ್ಲಿ ಈ ರೀತಿಯ ವಿಷಯಗಳು ತೀರಾ ವಿರಳವಾಗಿದ್ವು. ಆದರೆ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಇವುಗಳ ಸಂಖ್ಯೆಯಲ್ಲಿ ತೀವ್ರ ಏರಿಕೆ ಕಂಡುಬಂದಿದೆ. ವರದಿಯ ಪ್ರಕಾರ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೈಲ್ ಜಿಹಾದ್ ಎಂಬ ಪಿತೂರಿ ಸಿದ್ಧಾಂತ ಮುನ್ನೆಲೆಗೆ ಬಂದಾಗ ಮತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗಿಬ್ಲಿ ಆರ್ಟ್ ಶೈಲಿ ಜನಪ್ರಿಯವಾದಾಗ ಈ ದ್ವೇಷಪೂರಿತ AI ಚಿತ್ರಗಳ ಹಾವಳಿ ಉತ್ತುಂಗಕ್ಕೇರಿತ್ತು. ಈ ಅಧ್ಯಯನಕ್ಕಾಗಿ ಸಂಶೋಧಕರು ಮೇ ಎರಡ್ ಸಾವಿರದ ಇಪ್ಪತ್ಮೂರರಿಂದ ಮೇ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ಎಕ್ಸ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನ ಇನ್ನೂರ ತೊಂಬತ್ತೇಳು ಖಾತೆಗಳಿಂದ ಸಾವಿರದ ಮುನ್ನೂರ ಇಪ್ಪತ್ತಾರು AI ನಿರ್ಮಿತ ಚಿತ್ರಗಳು ಮತ್ತು ವಿಡಿಯೋಗಳನ್ನು ಸಂಗ್ರಹಿಸಿದ್ದಾರೆ. ಆತಂಕಕಾರಿ ವಿಷಯ ಅಂದ್ರೆ ಸಮುದಾಯದ ನಿಯಮಗಳನ್ನು ಸ್ಪಷ್ಟವಾಗಿ ಉಲ್ಲಂಘಿಸುವ ನೂರ ಎಂಬತ್ತೇಳು ಪೋಸ್ಟ್ಗಳನ್ನು ವರದಿ ಮಾಡಲಾಗಿದ್ದರೂ ಯಾವುದೇ ಒಂದು ಪೋಸ್ಟ್ ಅನ್ನು ಕೂಡ ಆಯಾ ವೇದಿಕೆಗಳಿಂದ ತೆಗೆದುಹಾಕಿಲ್ಲ. ಇದು ಟೆಕ್ ಕಂಪನಿಗಳ ನೀತಿ ಜಾರಿಯ ಸಂಪೂರ್ಣ ವೈಫಲ್ಯವನ್ನ ಎತ್ತಿ ತೋರಿಸುತ್ತೆ. ಈ ಎಲ್ಲ ಪೋಸ್ಟ್ಗಳು ಒಟ್ಟಾಗಿ ಎರಡು ಕೋಟಿ ಎಪ್ಪತ್ಮೂರು ಲಕ್ಷಕ್ಕೂ ಹೆಚ್ಚು ಎಂಗೇಜ್ಮೆಂಟ್ಗಳನ್ನ, ಲೈಕ್, ಕಮೆಂಟ್ಗಳು, ರೀಪೋಸ್ಟ್ಗಳು ಮತ್ತು ಶೇರ್ಗಳನ್ನ ಪಡೆದಿದೆ. ಅಂದ್ರೆ ಕೋಟ್ಯಾಂತರ ಜನರ ಮನಸ್ಸಿನಲ್ಲಿ ದ್ವೇಷದ ವಿಷಬೀಜವನ್ನ ಬಿತ್ತಲಾಗಿದೆ. AI ನಿರ್ಮಿತ ದ್ವೇಷವನ್ನ ನಾಲ್ಕು ರೀತಿಯಲ್ಲಿದೆ ಅಂತ ವರದಿ ಹೇಳಿದೆ. ಒಂದು, ಮುಸ್ಲಿಂ ಮಹಿಳೆಯರ ಲೈಂಗಿಕೀಕರಣ. ಇದು ಅತ್ಯಂತ ಹೆಚ್ಚು ಎಂಗೇಜ್ಮೆಂಟ್ ಪಡೆದ ವಿಷಯವಾಗಿದೆ. ಸುಮಾರು ಅರವತ್ತೇಳು ಲಕ್ಷ ಎಂಗೇಜ್ಮೆಂಟ್ಗಳನ್ನು ಪಡೆದ ಈ ಪೋಸ್ಟ್ಗಳಲ್ಲಿ ಮುಸ್ಲಿಂ ಮಹಿಳೆಯರಲ್ಲಿ ಬುರ್ಖಾದಲ್ಲಿ ಪುರುಷರ ಗುಂಪಿನ ನಡುವೆ ಚಿತ್ರಿಸಿ ಅವರ ಕುಟುಂಬದೊಳಗೆ ಅನೈತಿಕ ಸಂಬಂಧಗಳಿವೆ ಅಂತ ಬಿಂಬಿಸುವಂತಹ ಅತ್ಯಂತ ಕೀಳುಮಟ್ಟದ ಶೀರ್ಷಿಕೆಗಳನ್ನು ನೀಡಲಾಗಿದೆ. ಇದು ಕೇವಲ ಮಹಿಳೆಯರ ಮೇಲಿನ ದಾಳಿಯಲ್ಲ, ಬದಲಿಗೆ ಇಡೀ ಸಮುದಾಯದ ನೈತಿಕತೆಯನ್ನು ಪ್ರಶ್ನಿಸುವ ಸಂಚಾಗಿದೆ. ಎರಡು, ಪಿತೂರಿ ಸಿದ್ಧಾಂತಗಳ ಪ್ರಚಾರ. ಲವ್ ಜಿಹಾದ್, ಜನಸಂಖ್ಯಾ ಜಿಹಾದ್ ಮತ್ತು ರೈಲ್ ಜಿಹಾದ್ನಂತಹ ಸುಳ್ಳು ಮತ್ತು ಅಪಾಯಕಾರಿ ಪಿತೂರಿ ಸಿದ್ಧಾಂತಗಳನ್ನು ಬಲಪಡಿಸಲು AI ಚಿತ್ರಗಳನ್ನ ವ್ಯಾಪಕವಾಗಿ ಬಳಸಲಾಗಿದೆ. ಈ ಚಿತ್ರಗಳ ಮೂಲಕ ಮುಸ್ಲಿಂ ಸಮುದಾಯ ಭಾರತದ ರಾಷ್ಟ್ರೀಯ ಭದ್ರತೆ ಮತ್ತು ಸಮಗ್ರತೆಗೆ ಧಕ್ಕೆ ತರ್ತಿದೆ ಅನ್ನೋ ಸುಳ್ಳು ನಿರೂಪಣೆಯನ್ನ ಸೃಷ್ಟಿ ಮಾಡಲಾಗ್ತಿದೆ. ಮೂರು, ಬಹಿಷ್ಕಾರ ಮತ್ತು ಅಮಾನವೀಯತೆ. ಅಧ್ಯಯನ ಮಾಡಿದ ಒಟ್ಟು ಚಿತ್ರಗಳಲ್ಲಿ ಶೇಕಡ ಇಪ್ಪತ್ಮೂರು ಪಾಯಿಂಟ್ ನಾಲ್ಕರಷ್ಟು ಚಿತ್ರಗಳು ಈ ವರ್ಗಕ್ಕೆ ಸೇರಿವೆ. ಇದರಲ್ಲಿ ಮುಸ್ಲಿಮರನ್ನ ಹಿಂಸಾತ್ಮಕ ಪ್ರಾಣಿಗಳಿಗೆ ಹೋಲಿಸೋದು, ಅವರನ್ನ ರಾಷ್ಟ್ರೀಯ ಹಿತಾಸಕ್ತಿಗೆ ಅಪಾಯಕಾರಿ ಮತ್ತು ಸಾರ್ವಜನಿಕ ಆಸ್ತಿಪಾಸ್ತಿ ನಾಶ ಮಾಡೋರು ಅಂತ ಚಿತ್ರಿಸಲಾಗಿದೆ. ಈ ಮೂಲಕ ಅವರನ್ನ ಸಮಾಜದಿಂದ ಪ್ರತ್ಯೇಕಿಸಿ ಅವರ ಮೇಲಿನ ಹಿಂಸೆಯನ್ನ ನ್ಯಾಯಸಮ್ಮತಗೊಳಿಸುವ ಪ್ರಯತ್ನ ಇದಾಗಿದೆ.
ನಾಲ್ಕನೇದಾಗಿ, ಹಿಂಸೆಯ ಸಾಮಾನ್ಯೀಕರಣ. ಮುಸ್ಲಿಮರ ಮೇಲಿನ ಹಿಂಸಾಚಾರವನ್ನ ಸಾಮಾನ್ಯೀಕರಿಸೋಕೆ ಮತ್ತು ಅದನ್ನ ಒಂದು ನ್ಯಾಯಸಮ್ಮತ ಕೃತ್ಯ ಅಂತ ಬಿಂಬಿಸಲು ಎಐ ತಂತ್ರಜ್ಞಾನವನ್ನ ಬಳಸಲಾಗಿದೆ. ಹಿಂಸೆಯನ್ನ ಕಲಾತ್ಮಕವಾಗಿ ಚಿತ್ರಿಸುವ ಮೂಲಕ ಅದರ ಕ್ರೌರ್ಯವನ್ನ ಮರೆಮಾಚಿ ಜನರನ್ನ ಅದಕ್ಕೆ ಮಾನಸಿಕವಾಗಿ ಸಿದ್ಧಗೊಳಿಸುವ ಅಪಾಯಕಾರಿ ತಂತ್ರ ಇದಾಗಿದೆ. ಈ ಸಾವಿರದ ಮುನ್ನೂರ ಇಪ್ಪತ್ತಾರು ದ್ವೇಷಪೂರಿತ ಪೋಸ್ಟ್ಗಳು ಮೂರು ವೇದಿಕೆಗಳಲ್ಲೂ ವ್ಯಾಪಕವಾಗಿದ್ದವು. ಎಕ್ಸ್ನಲ್ಲಿ ಅತಿ ಹೆಚ್ಚು ಅಂದ್ರೆ ಐನೂರ ಒಂಬತ್ತು ಪೋಸ್ಟ್ಗಳನ್ನು ಹಾಕಲಾಗಿದೆ. ಅಲ್ಲವು ಎರಡು ಪಾಯಿಂಟ್ ನಾಲ್ಕು ಒಂದು ಕೋಟಿ ವೀಕ್ಷಣೆಗಳು, ಐದು ಪಾಯಿಂಟ್ ಆರು ನಾಲ್ಕು ಲಕ್ಷ ಲೈಕ್ಗಳು ಮತ್ತು ಒಂದು ಪಾಯಿಂಟ್ ಏಳು ಒಂಬತ್ತು ಲಕ್ಷ ಶೇರ್ಗಳನ್ನು ಪಡೆದಿವೆ. ಇನ್ಸ್ಟಾಗ್ರಾಂನಲ್ಲಿ ನಾನೂರ ಅರವತ್ತೆರಡು ಪೋಸ್ಟ್ಗಳಿವೆ. ಇಲ್ಲಿ ಹದಿನೈದು ಪಾಯಿಂಟ್ ಮೂರು ಲಕ್ಷ ಲೈಕ್ಗಳು ಮತ್ತು ಮೂರು ಪಾಯಿಂಟ್ ಒಂದು ಮೂರು ಲಕ್ಷ ಶೇರ್ಗಳು ದಾಖಲಾಗಿವೆ. ಫೇಸ್ಬುಕ್ನಲ್ಲಿ ಮುನ್ನೂರ ಐವತ್ತೈದು ಪೋಸ್ಟ್ಗಳನ್ನು ಹಾಕಲಾಗಿದೆ. ಇದಲ್ಲದೆ ವರದಿ ಓಪ್ ಇಂಡಿಯಾ, ಸುದರ್ಶನ್ ನ್ಯೂಸ್ ಮತ್ತು ಪಾಂಚಜನ್ಯದಂತಹ ಹಿಂದೂ ರಾಷ್ಟ್ರೀಯವಾದಿ ಮಾಧ್ಯಮಗಳು ಈ ರೀತಿಯ ಕೃತಕ ದ್ವೇಷವನ್ನು ಉತ್ಪಾದಿಸುವಲ್ಲಿ ಮತ್ತದನ್ನ ಮುಖ್ಯವಾಹಿನಿಯ ಚರ್ಚೆಗೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿವೆ ಅಂತ ಸ್ಪಷ್ಟವಾಗಿ ಉಲ್ಲೇಖಿಸಿದೆ. ವರದಿಯ ಅಂಕಿಅಂಶಗಳು ಒಂದು ಸಮುದಾಯದ ವಿರುದ್ಧ ವ್ಯವಸ್ಥಿತವಾಗಿ ನಡೀತಿರುವ ಡಿಜಿಟಲ್ ದಾಳಿಯ ಕರಾಳ ಚಿತ್ರಣವನ್ನ ನೀಡುತ್ತೆ. ಕೃತಕ ಬುದ್ಧಿಮತ್ತೆ ಅನ್ನೋದು ಮಾನವನ ಸೃಜನಶೀಲತೆಗೆ ಹಿಡಿದ ಕೈಗನ್ನಡಿ ಆಗ್ಬೇಕಿತ್ತು. ಆದರೆ ಇಂದು ಅದು ದ್ವೇಷವನ್ನ ಸೃಷ್ಟಿ ಮಾಡುವ, ಸುಳ್ಳನ್ನ ಹರಡುವ ಮತ್ತು ಸಮಾಜವನ್ನ ವಿಭಜಿಸುವ ಪ್ರಬಲ ಅಸ್ತ್ರವಾಗಿ ಬಳಕೆಯಾಗ್ತಿದೆ. ಈ ದ್ವೇಷದ ಕಾರ್ಖಾನೆಯನ್ನ ನಿಲ್ಲಿಸಬೇಕಾದ ಸಾಮಾಜಿಕ ಮಾಧ್ಯಮ ಕಂಪನಿಗಳು ತಮ್ಮ ಜವಾಬ್ದಾರಿಯಿಂದ ನುಣುಚ್ಕೊಳ್ತಿವೆ. ಕೋಟ್ಯಾಂತರ ಎಂಗೇಜ್ಮೆಂಟ್ಗಳು ಅವರಿಗೆ ಆದಾಯ ತಂದುಕೊಡ್ಬೋದು, ಆದರೆ ಅದು ಸಮಾಜದಲ್ಲಿ ಸೃಷ್ಟಿ ಮಾಡ್ತಿರುವ ಅಶಾಂತಿ ಮತ್ತು ಅಪನಂಬಿಕೆಗೆ ಯಾರು ಹೊಣೆ? ಈ ವರದಿ ಗಂಭೀರ ಪ್ರಶ್ನೆಗಳನ್ನ ಎತ್ತತ್ತೆ. ತಂತ್ರಜ್ಞಾನದ ಬೆಳವಣಿಗೆಯನ್ನ ನಿಯಂತ್ರಣ ಮಾಡದೆ ಹೋದ್ರೆ ಸಾಮಾಜಿಕ ಸಾಮರಸ್ಯದ ಗತಿ ಏನು? ಡಿಜಿಟಲ್ ಜಗತ್ತಿನಲ್ಲಿ ಹರಡುವ ಈ ದ್ವೇಷದ ಬೆಂಕಿಯನ್ನು ಆರಿಸಬೇಕಿರೋದು ಸರ್ಕಾರವೇ, ಟೆಕ್ ಕಂಪನಿಗಳ ಅಥವಾ ಜನರ? ಹೊಣೆಗಾರಿಕೆ ಇಲ್ಲದೆ ಹೋದ್ರೆ ಈ ಡಿಜಿಟಲ್ ದ್ವೇಷ ಅಪಾಯಕಾರಿ ಪರಿಣಾಮಗಳನ್ನ ಬೀರಬಹುದು ಅನ್ನೋದು ಮಾತ್ರ ನಿಜ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.